ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರ ಬಹಿರಂಗಪಡಿಸದಿದ್ದರೆ ರಾಜ್ಯಾದ್ಯಂತ ಲೆಕ್ಕ ಕೊಡಿ ಚಳವಳಿ ಅಭಿಯಾನ ಆರಂಭಿಸುವುದಾಗಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಎಚ್ಚರಿಸಿದೆ.
ಅದೇ ಬಹುಶಃ ಈ ಜಿಲ್ಲೆಗೆ ವರದಿ ಪರವಾಗಿ
ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಕರುನಾಡ ಸೇವಕ ಸಂಘಟನೆಯ ಎಂ.
ಇವತ್ತು ಲೆಕ್ಕಪತ್ರ
ಪಿ. ನಾಗನಗೌಡ ಹಾಗೂ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಪ್ರೊಫೆಸರ್ ಜಿ.
ಸಮ್ಮೇಳನ ಈಗಾಗಲೇ ನಡೆದು ಇವತ್ತಿಗೆ ಸರಿಯಾಗಿ 3 ತಿಂಗಳಾಗಿದೆ.
ಟಿ. ವೀರಪ್ಪ ಅವರು, ಏಪ್ರಿಲ್ ಮೊದಲ ವಾರದಲ್ಲಿ ಲೆಕ್ಕಪತ್ರವನ್ನು ಮಂಡಿಸಬೇಕು, ಇಲ್ಲದಿದ್ದಲ್ಲಿ ರಾಜ್ಯಾದ್ಯಂತ ಲೆಕ್ಕ ಕೊಡಿ ಅಭಿಯಾನ ಆರಂಭಿಸುವುದಾಗಿ ಎಚ್ಚರಿಕೆ ನೀಡಿದರು.
ಮಾರ್ಚ್ 20ರಂದು ಪ್ರಾರಂಭಗೊಂಡಿದೆ ಸಮ್ಮೇಳನ ಮಾರ್ಚ್ 26. ಸಮ್ಮೇಳನ ನಡೆದು 3 ತಿಂಗಳಾಗಿದೆ.
ಮಹಿಳಾ ಸಂಘಟನೆಗಳು ಒಂದು ತಿಂಗಳೊಳಗೆ ವರದಿಯನ್ನು ನೀಡಿದೆ.
3 ತಿಂಗಳಾದರೂ ಕೂಡ ಇವತ್ತಿನ ತನಕ ಸಮ್ಮೇಳನಕ್ಕೆ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳೇನು, ಸರ್ಕಾರದಿಂದ ಬಂದಿರತಕ್ಕಂಥ ದೇಣಿಗೆ ಎಷ್ಟು, ಸರ್ಕಾರಿ ನೌಕರ ಸಂಘಟನೆಗಳು ಮತ್ತು ಖಾಸಗಿ ಸಂಸ್ಥೆಗಳಿಂದ ಬಂದಿರತಕ್ಕಂಥ ದೇಣಿಗೆ ಎಷ್ಟು ಮತ್ತು ಅದನ್ನು ಯಾವ ರೀತಿ ಖರ್ಚು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ತನಕ ಜಿಲ್ಲಾಡಳಿತ ಆಗಲಿ, ಕನ್ನಡ ಸಾಹಿತ್ಯ ಪರಿಷತ್ ಆಗಲಿ ಇವತ್ತಿನ ತನಕ ಮಾತಾಡ್ತಿಲ್ಲ.
ಆದರೆ 3 ತಿಂಗಳಾದರೂ ಜಿಲ್ಲಾಡಳಿತವಾಗಲಿ, ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ ಇದುವರೆಗೂ ವರದಿ ನೀಡಿಲ್ಲ. ಆದ್ದರಿಂದ ಏಪ್ರಿಲ್ ಮೊದಲ ವಾರದಲ್ಲಿ ನೀಡಬೇಕು, ಇಲ್ಲದಿದ್ದಲ್ಲಿ ರಾಜ್ಯಾದ್ಯಂತ ಲೆಕ್ಕ ಕೊಡಿ ಚಳವಳಿ ಆರಂಭಿಸುವುದಾಗಿ ಎಚ್ಚರಿಸಿದರು.
ನಾವು ಇವತ್ತು ಸಾಹಿತ್ಯ ಸಮ್ಮೇಳನ ಅಂದರೆ ಅದು ಸಾಹಿತ್ಯದ ಸ್ವರೂಪವನ್ನು ಕಳ್ಕೊಂಡು ಒಂದು ರಾಜಕೀಯ ಸಮಾವೇಶದ ಸ್ವರೂಪವನ್ನು ಪಡ್ಕೊಳ್ತಿರೋಂಥ ಹೊತ್ತಲ್ಲಿ ಒಂದು ಮೌಲಿಕವಾಗಿರತಕ್ಕಂಥ ಸಾಹಿತ್ಯ ಸಮ್ಮೇಳನ ನಡಿಬೇಕು ಅಂತಕ್ಕಂಥದ್ದು ಈ ನಾಡಿನ ಎಲ್ಲ ಸಾಹಿತ್ಯರು ಪ್ರೇಮಿಗಳು ಮತ್ತು ಕನ್ನಡಿಗರ ಆಶಯ ಕೂಡ ಆಗಿತ್ತು. ಆದರೆ ಇವತ್ತು ಅದರ ಒಂದು ಭಾಗವಾಗಿ ನಾವು ನವೆಂಬರ್ 10ನೇ ತಾರೀಕು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಏನು ಸಮ್ಮೇಳನದ ಹೆಸರಿನಲ್ಲಿ ಖರ್ಚು ಮಾಡ್ತಕ್ಕಂಥ ಹಣವನ್ನು ನೀವು ಸೋಷಿಯಲ್ ಆಡಿಟಿಂಗ್ ಮಾಡಬೇಕು ಅಂತೇಳಿ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ವಿ. ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ಮೌಖಿಕವಾಗಿ ಸಮ್ಮತಿಯನ್ನು ಕೂಡ ಸೂಚಿಸಿದ್ರು. ನಂತರದಲ್ಲಿ ಜನವರಿ 30ನೇ ತಾರೀಕು ನಾವೊಂದು ನಿಯೋಗದಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ವಿ. ಈಗಾಗಲೇ 1.5 ತಿಂಗಳಾಗಿದೆ ಸಮ್ಮೇಳನ ಮುಗಿದು. ಇಲ್ಲಿ ತನಕ ಸಾಹಿತ್ಯ ಪರಿಷತ್ ಆಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಜಂಟಿಯಾಗಿ ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚಗಳನ್ನು ಮಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ ಅಂತೇಳಿ ಒಂದು ಮನವಿಯನ್ನು ಕೊಟ್ಟಾಗ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಇಲ್ಲ ನಮಗೆ ಇನ್ನೂ ಒಂದು ತಿಂಗಳು ಕಾಲಾವಕಾಶ ಬೇಕು, ಇನ್ನೂ ಕೆಲವು ಲೆಕ್ಕಗಳನ್ನು ಫೈನಲೈಸ್ ಮಾಡಬೇಕು ಅಂತ ಹೇಳಿದ್ರು. ಜಿಲ್ಲಾಧಿಕಾರಿಗಳು ಮಾತಾಡಿ ಒಂದು ತಿಂಗಳಲ್ಲ, 1.5 ತಿಂಗಳಾಗಿದೆ ಈಗಾಗಲೇ. ಸೊ 1.5 ತಿಂಗಳಾದರೂ ಕೂಡ ಇಲ್ಲಿ ತನಕ ಸಾಹಿತ್ಯ ಪರಿಷತ್ ಆಗಲಿ ಜಿಲ್ಲಾಡಳಿತ ಆಗಲಿ ಸಾರ್ವತ್ರಿಕವಾಗಿ ಲೆಕ್ಕಪತ್ರಗಳನ್ನು ಮಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಯಾಕೆ ಈ ಒಂದು ಸಾಹಿತ್ಯ ಸಮ್ಮೇಳನದ ಖರ್ಚು ವೆಚ್ಚಗಳನ್ನು ಸಾರ್ವತ್ರಿಕವಾಗಿ ಮಂಡಿಸಬೇಕು ಅಂತ ಹೇಳಿದ್ರೆ, ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರುವ ಭಾಗವಾಗಿ ಮತ್ತು ಸಾರ್ವಜನಿಕರ ತೆರಿಗೆ ಹಣವನ್ನು ಯಾವ ರೀತಿ ಖರ್ಚು ಮಾಡಿದೆ ಅಂತಕ್ಕಂಥದ್ದು ತಿಳಿಸ್ತಕ್ಕಂಥದ್ದು ಈ ಎರಡೂ ಸಂಸ್ಥೆಗಳ ಆದ್ಯ ಕರ್ತವ್ಯ ಕೂಡ ಆಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಗೋಷ್ಠಿಯನ್ನು ನಾವು ಉದ್ದೇಶಿಸಿ ನಾವು ಜಿಲ್ಲಾಡಳಿತ ಮತ್ತು ಸಾಹಿತ್ಯ ಪರಿಷತ್ತನ್ನು ಎರಡನ್ನೂ ಕೂಡ ಆಗ್ರಹಿಸಿದ್ವಿ. ಯಾಕಂತ ಹೇಳಿದ್ರೆ ಸಾಹಿತ್ಯ ಪರಿಷತ್ ಕೂಡ ತಂದೆ ಆಗಿರ್ತಕ್ಕಂಥ ಒಂದು ದೇಣಿಗೆಯನ್ನು ಸ್ವೀಕರಿಸ್ತಕ್ಕಂಥ ಕೆಲಸ ಮಾಡಿದೆ ಮತ್ತು ಖರ್ಚು ವೆಚ್ಚಗಳನ್ನು ಕೂಡ ತಾನು ಕೂಡ ಇಂಡಿಪೆಂಡೆಂಟ್ ಆಗಿ ಮಾಡಿದೆ. ಹಾಗಾಗಿ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾಡಳಿತ ಜಂಟಿಯಾಗಿ ಈ ಒಂದು ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರಗಳನ್ನು ಮಂಡಿಸಬೇಕು ಅಂತೇಳಿ ನಾವು ಈ ಗೋಷ್ಠಿ ಮೂಲಕ ಆಗ್ರಹಿಸ್ತೀವಿ. ಮತ್ತು ಎರಡನೇದಾಗಿ ಬಹಳಷ್ಟು ಇವತ್ತು ನೋಡಿ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. 1994ರಲ್ಲಿ ನಮ್ಮದೇ ಜಿಲ್ಲೆಯವರು ಚದುರಂಗ ಅವರು ಅಧ್ಯಕ್ಷ ಆಗಿದಂಥ ಸಾಹಿತ್ಯ ಸಮ್ಮೇಳನ ಸಂದರ್ಭದಲ್ಲಿ.
ಒಂದು ತಿಂಗಳಲ್ಲಿ ಲೆಕ್ಕವನ್ನು ಕೊಟ್ಟಿದ್ರು. ಈ ಜಿಲ್ಲೆಯಲ್ಲಿ ನಡೆದಂಥ ಒಂದು ಸಾಹಿತ್ಯ ಸಮ್ಮೇಳನದ ಎಲ್ಲ ಖರ್ಚು ವೆಚ್ಚಗಳನ್ನ ಒಂದು ತಿಂಗಳಲ್ಲಿ ಕೊಟ್ಟಿದ್ರು. ಹಾವೇರಿನಲ್ಲಿ ನಡೆದಂಥ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಲೆಕ್ಕಾಚಾರಗಳನ್ನು ಕೂಡ ಒಂದು ತಿಂಗಳಲ್ಲೇ ಕೊಟ್ಟಿದ್ರು. ಯಾಕೆ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಬೇರೆ ಬೇರೆ ಥರದ ಎಲ್ಲ ನಿಮಗೆ ಕಂಪ್ಯೂಟರ್ ಇದೆ, ಕಂಪ್ಯೂಟರ್ ಇಲ್ಲದಂಥ ಕಾಲದಲ್ಲಿ ಅವರು 94ರಲ್ಲಿ ಒಂದು ತಿಂಗಳಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ, ಕಂಪ್ಯೂಟರು ಮತ್ತು ಇಷ್ಟೆಲ್ಲ ಲೆಕ್ಕ ಪರಿಣಿತರು ಇರತಕ್ಕಂಥ ಈ ಸಂದರ್ಭದಲ್ಲಿ ನೀವು ಕ್ರಮಬದ್ಧವಾದ ಲೆಕ್ಕವನ್ನು ಇಟ್ಟಿದ್ರೆ ಇಷ್ಟೊತ್ತಿಗೆ ಕೊಡಬೇಕಿತ್ತು ಅಂತ ನಾವು ಹೇಳ್ತೀವಿ. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ತಂತ್ರಜ್ಞಾನ ಇದೆ, ನಿಮಗೆ ಕಂಪ್ಯೂಟರ್ ಸಹಾಯ ಇದೆ, ಎಲ್ಲವೂ ಇದ್ದಾಗ ಕೂಡ ಯಾಕೆ ಈ ವಿಳಂಬ ಆಗ್ತಾ ಇದೆ? ನಿಮ್ಮ ಲೆಕ್ಕಾಚಾರಗಳು ಕ್ರಮಬದ್ಧವಾಗಿತ್ತು ಅಂದ್ರೆ ಖಂಡಿತ ನಿಮ್ಗೆ ಇಷ್ಟು ಸಮಯ ಬೇಕಿರಲಿಲ್ಲ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಒಂದು ಅಸಮರ್ಪಕತೆ ಆಗಿರ್ಬೋದು, ಅವ್ಯವಸ್ಥೆ ಆಗಿರ್ಬೋದು ಈ ವಿಚಾರದಲ್ಲಿ. ಹಂಗಾಗಿ ಕೆಲವೊಂದ್ ಕಡೆ ಈ ಜಿಲ್ಲಾಡಳಿತ ಮತ್ತು ಸಾಹಿತ್ಯ ಪರಿಷತ್ತು ಲೆಕ್ಕಾಚಾರಗಳನ್ನ ಸಾರ್ವಜನಿಕಗೊಳಿಸಲಿಕ್ಕೆ ವಿಳಂಬದ ನೀತಿನ ಅನುಸರಿಸ್ತಿದೆ ಅಂತೇಳಿ ನಾವು ಭಾವಿಸ್ತೀವಿ. ಹಾಗಾಗಿ ಮುಖ್ಯವಾಗಿ ಈ ಎರಡು ವಿಷಯಗಳನ್ನ ಕೂಡ ಗಮನಕ್ಕೆ ತರ್ತಾ, ಈಗ ಒಂದು ಏನು ಈಗಾಗಲೇ ಹೇಳಿದಂಗೆ ಸಾಹಿತ್ಯ ಸಮ್ಮೇಳನಗಳು ಪಡ್ಕೊಳ್ತಿರ್ತಕ್ಕಂಥ ಸ್ವರೂಪಗಳ ಬಗ್ಗೆ ಎಲ್ರಿಗೂ ತಕರಾರು ಇದ್ದೇ ಇದೆ, ಅದು ಕೂಡ ಮುಂದಿನ ದಿನಗಳಲ್ಲಿ ಆಗಬೇಕಾಗ್ತದೆ. ಸೊ ಉಳಿದಂಗೆ 94ರಲ್ಲಿ ಒಂದ್ ಕಡೆ ಆಯ್ತು ಅಂತಂದ್ರೆ, ಮತ್ತೆ ಇವತ್ತು ಸರ್ಕಾರ ಕೂಡ ಇದು ಜವಾಬ್ದಾರಿಯನ್ನು ತಗೋಬೇಕು. ಈ ವಿಚಾರದಲ್ಲಿ ತಗೊಂಡು ಇದರ ಸೋಷಿಯಲ್ ಆಡಿಟಿಂಗ್ ಮಾಡಿ ಸಾರ್ವಜನಿಕವಾಗಿ ಲೆಕ್ಕಪತ್ರಗಳನ್ನ ಮಂಡಿಸ್ತಕ್ಕಂಥದ್ದಕ್ಕೆ ಏನ್ ಬೇಕು ಕ್ರಮನ ಕೈಗೊಳ್ಳಬೇಕು. ನಮ್ಮ ಜೊತೆಗೆ 94ರಲ್ಲಿ ಸಾಹಿತ್ಯ ಸಮ್ಮೇಳನದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದಂಥ GD ವೀರಪ್ಪನವರಿದ್ದಾರೆ. ಅದ್ರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೇಳ್ತೀನಿ.
ಸ್ನೇಹಿತರೆ, ನನ್ನೆಲ್ಲ ಮಾಧ್ಯಮದ ಮಿತ್ರರಿಗೆ ಕೇಳಿದೆ, ನಾನು ಮಾಡಿದ್ದು ನಾನು ಹೇಳ್ಕೊಂಡು ಅದು ಅಚ್ಚು ಇದಿಲ್ಲ ಅಂತ. ಆದರೂ ಇವತ್ತು ನನಗೆ ಇನ್ನೊಂದು, ಈಗ ನಮ್ಮ ನಾಗಣ್ಣಗೌಡರು ಹೇಳಿದಾಗ ಮತ್ತೊಂದೇನು ಅಂದರೆ, ನಾವು ಅವತ್ತು 40 ಲಕ್ಷದ್ದು ಲೆಕ್ಕ ಒಂದು ತಿಂಗಳು ಕೊಟ್ಬಿಟ್ಟಿದೆ ಅಂತ ಇಟ್ಕೊಳ್ಳಿ. ಈ ಕಳೆದ ವರ್ಷ 20 ಕೋಟಿ ಇದನ್ನ ಹಾವೇರಿನಲ್ಲಿ ಒಂದು ತಿಂಗಳು ಕೊಟ್ಟವ್ರೆ ಅಂತಂದ್ರೆ ಅಲ್ವಾ, ಹಾವೇರಿಯವರಿಗೆ 20 ಕೋಟಿ ಹಣದ ಲೆಕ್ಕನ ಒಂದು ತಿಂಗಳಲ್ಲಿ ಕೊಡೋಕೆ ಸಾಧ್ಯ ಆದ್ರೆ ಮಂಡ್ಯದವ್ರಿಗೆ ಯಾಕೆ 3 ತಿಂಗಳು ಬೇಕಿತ್ತು ಅಲ್ವಾ? ಯಾಕೆ ಅಂತಂದ್ರೆ ಸಾರ್ವಜನಿಕ ಹಣ ಇದೆಯಲ್ಲ, ಇದು ಪ್ರತಿಯೊಬ್ಬ ಕಂದಾಯ ಇದನ್ನು ಕೊಟ್ಟಂತ ಇದು ಆಯ್ತಾ, ಅದಕ್ಕೆ ಅದರದೇ ಆದಂತ ಒಂದು ವ್ಯಾಲ್ಯೂ ಇದೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಇಷ್ಟೊಂದು ನಾನು ಮೊದಲೊಂದ್ಸರಿ ಹೇಳಿದ್ದೆ, ಪ್ರತಿ ವರ್ಷನೂ ಇದನ್ನ 30, 40, 50 ಕೋಟಿ ಖರ್ಚು ಮಾಡೋಕ್ ಬದಲು ಈ ಉತ್ಸವ, ಈ ಜಾತ್ರೆಗಳು, ಆಕ್ಚುಲಿ ಸಾಹಿತ್ಯದ ಉತ್ಸವ ಅದಾಗೋದೇ ಇಲ್ಲ ಒಂದು ಥರದಲ್ಲಿ. ಯಾಕೆಂದ್ರೆ 94ರಲ್ಲಿ 6,500 ಜನ 250 ರೂಪಾಯಿ ಕೊಟ್ಟು ಎನ್ರೋಲ್ ಆಗಿದ್ರು ಅವರೇ ವಾಲಂಟಿಯರ್ ಆಗಿ. ಈಗ 50 ಕೋಟಿ ಹಣದಲ್ಲಿ ಎಷ್ಟು ಜನ ವಾಲಂಟಿಯರ್ ಆಗಿದ್ರು? ಬರೀ 4,000 ಚಿಲ್ಲರೆ ವಾಲಂಟಿಯರ್ ಆಗಿ ಎನ್ರೋಲ್ ಆಗಿದ್ದವರು. ನೀವು ಕರೆದಾಗ ನಿಮ್ಮ ಒತ್ತಾಯಕ್ಕೆ ಬಂದು ಅವತ್ತು ಪ್ರೆಸ್ ಮೀಟಲ್ಲಿ ಹೇಳಿದೆ ನಾನು, ಅವತ್ತಿನ 3 ಪಟ್ಟಾದ್ರೂ 25,000 ಬಂದ್ರೆ ನಾವು ಮಂಡ್ಯದಲ್ಲಿ ಮಾಡ್ಕೋಬಹುದು, ಇದರ ಅರ್ಧ ದುಡ್ಡದಲ್ಲಿ ಅವತ್ತಿನ ಸಮ್ಮೇಳನ ಮಾಡ್ಬೋದು ಇಲ್ಲಿ ಮಂಡ್ಯ ಸಿಟಿ ಒಳಗೇನೆ ಅಂತೆಲ್ಲ, ಅದು ಕೂಡ ಸಾಧ್ಯತೆ ಇತ್ತು. ಆಯ್ತು, ಎಷ್ಟೇನಾರ ಆಗ್ಲಿ. ಆದ್ರೆ ಒಂದೇನಪ್ಪ ಅಂತಂದ್ರೆ, ಇವತ್ತು ಪ್ರತಿ ವರ್ಷ 40-50 ಕೋಟಿಯ ಈ ತರ ಮೇಳ ಇದು ಮಾಡೋದ್ ಬದಲು ನಾವು ಮೊದಲು ಹೇಳ್ತಿದ್ವಿ, ಒಬ್ಬರ ಅಧ್ಯಕ್ಷರ ಅವಧಿಲಿ ಒಂದು ಸಮ್ಮೇಳನ ಮಾಡಿ ಅಂತ. ಬರೀ ಲಕ್ಷಗಳಿದ್ದಾಗ ಹೇಳ್ತಿದ್ದದ್ದು ಈಗ ಕೋಟಿಗಳಾಗದೆ. ಲೆಕ್ಕ ಹಾಕಿ ಪ್ರತಿ ವರ್ಷ 40-50 ಕೋಟಿನ ಸಮ್ಮೇಳನ 3 ದಿನ, ಅದೇ ಎಷ್ಟು ಉಪಯೋಗ ಇದು ಮಾಡ್ತಾ ಇದ್ದೀವಿ ಅದನ್ನ. ಸಾಹಿತಿಗಳು ಎಷ್ಟು ಜನ ಸಾಹಿತಿಗಳು ಇವತ್ತಿನ 40-50 ಕೋಟಿಗಿಂತ ಕಡಿಮೆ ಆಗಿಲ್ಲ. ಈ ಮಂಡ್ಯದ ಈಗ 30 ಕೋಟಿ ಅಧಿಕೃತ ಮೊದಲೇ ಆಗಿತ್ತು, ಆಮೇಲೆ ಮತ್ತೆ ಬಿಡುಗಡೆ ಆಗಿರೋದು ಇದೆಲ್ಲ ಸೇರಿ 50 ಅಕ್ಕಪಕ್ಕ ಅಷ್ಟು ಹಾಗೆ ಆಗದೆ ಅಂತ ಮಾಡಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಅದೇ ಎಲ್ಲ ಉಪಸಮಿತಿಗಳಿಗೆಲ್ಲ ಹಂಚಿರ್ತಾರೆ, ನೀವು ಈ ಸಮಿತಿ ಇಷ್ಟು ಖರ್ಚು ಮಾಡಿ ಅಂತ ಹೇಳಿರ್ತಾರೆ. ಆದ್ರೆ ಒಂದು ಸ್ನೇಹಿತರೆ, ಮಹಿಳಾ ಸಮಿತಿಯ ಎಷ್ಟೋ ಲಕ್ಷ ಹಣವನ್ನ ಸುನಂದಾ ಜಯರಾಮ್ ಅವರು 15 ದಿವಸದಲ್ಲಿ ಲೆಕ್ಕ ಕೊಟ್ಟು ನೋಡಿ ಇಷ್ಟು ಉಳಿದಿದೆ ಅಂತ DC ಕೈ ಕೊಡೋಕ್ ಸಾಧ್ಯ ಆದ್ರೆ ಉಳಿದವ್ರಿಗೆ ಯಾಕೆ ಆಗ್ಲಿಲ್ಲ? ಅದು ಎಲ್ಲ ಸಮಿತಿಯವರು ಹಂಗೆ ತಾನೆ, ಅವ್ರವ್ರಿಗೆ ಸಮಿತಿಗೆ ಮೆರವಣಿಗೆಗೆ ಇಷ್ಟು, ಇನ್ನೊಂದಕ್ಕಿಷ್ಟು, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಇಷ್ಟು ಅಂತೆಲ್ಲ ಹಂಚಿರ್ತಾರಲ್ವಾ. ಆ ಜವಾಬ್ದಾರಿ ಅವ್ರವ್ರು ಮಾಡ್ಬೇಕಿತ್ತು. ನೋಡಿ ನಮ್ದು ಇಷ್ಟು ಉಳ್ದದ ಇಲ್ಲ, ನಮ್ದು ಶಾರ್ಟೇಜ್ ಆಗದೆ, ಅದನ್ನ ಕೊಡೋಕ್ 2 ತಿಂಗಳು 3 ತಿಂಗಳು, ಯಾಕಂದ್ರೆ ಅವ್ರಿಗೆ 15 ದಿವಸದಲ್ಲಿ ಕೊಡೋಕ್ ಸಾಧ್ಯ ಆದಂತದ್ದು ಇವ್ರಿಗೆ ಯಾಕೆ 3 ತಿಂಗಳು ಬೇಕು? ಇಲ್ಲೇ ಅದೇ ನೋಡಿ, ನಾವು ದೂರ ಹುಡುಕ ಹೋಗೋದು ಬೇಕಿಲ್ಲ. ಪಾರದರ್ಶಕತೆ ಇದ್ರೆ, ನಮ್ಮ ಮನಸ್ಸು ಸರಿಯಾಗಿದ್ದಿದ್ರೆ ಅದು ಕೆಲಸ ಸರಿಯಾಗಿ ಆಗ್ತದೆ. ಮತ್ತೆ ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಒಂದು ಗೌರವ ಭಾವನೆ ಬರುವಂತದ್ದಾಗ್ತದೆ. ಹೌದಪ್ಪ, ಇಷ್ಟು ಖರ್ಚು ಮಾಡಿದ್ದಾರೆ, ಲೆಕ್ಕ ಅವ್ರು ಖರ್ಚು ಮಾಡಿರೋದು ಅರ್ಥಪೂರ್ಣವಾಗಿದೆ ಅಂತ ಸಾರ್ವಜನಿಕರು ನಂಬ್ತಾರಾಗ. ನಾವು ಲೆಕ್ಕ ಅವ್ರ ಮುಂದೆ ಒಪ್ಪಿಸಿದಾಗ ಸಾರ್ವಜನಿಕರು ನಮ್ಮ ಬಗ್ಗೆ ಒಂದು ಗೌರವ ನಂಬಿಕೆ ಬರುವಂತದ್ದಾಗ್ತದೆ. ಈ ಎಲ್ಲ ದೃಷ್ಟಿಯಿಂದ ಆದಷ್ಟು ಬೇಗ ಜಿಲ್ಲಾಡಳಿತ ಆಗಲಿ ಅಥವಾ ಕೇಂದ್ರ ಪರಿಷತ್ ಆಗಲಿ ಇವರು ಇದನ್ನ ಕೊಡಲೇಬೇಕು. ಯಾಕೆಂದ್ರೆ ಕೇಂದ್ರ ಪರಿಷತ್ ಬಗ್ಗೆ ನಾನು ಮಾತಾಡೋಕೆ ಇಷ್ಟಪಡೋದಿಲ್ಲ. ಮಾತಾಡಿದ್ರೆ ಅವರು ಅದೇನೋ ಅಂತ ಹೇಳ್ತಾರೆ, ಸೆಕ್ಯೂರಿಟಿ ಬೇಕಂತೆ. ಪರಿಷತ್ತಿನ ಇತಿಹಾಸದಲ್ಲಿ ಯಾವ ಅಧ್ಯಕ್ಷರು ಸೆಕ್ಯೂರಿಟಿ ಕೇಳಿರ್ಲಿಲ್ಲ. ಏನು
ಸರ್, ಈಗ ವಿಷಯಾಂತರ ಬೇಡ ಸರ್.
ಅಲ್ಲೂ.
ಸರ್, ಈಗ ನಾನು ಹೇಳ್ತೀನಿ, ಈಗ ಆಹಾರ ವೇದಿಕೆಯಲ್ಲಿ.